tulunadu ಇನಲ್ಲಿ ಕರಾವಳಿಯಲ್ಲಿ ಆರಾಧಿಸಲ್ಪಡುವಂತಹ ಕಾರಣಿಕ ಶಕ್ತಿಗಳು ಅನೇಕ. ಅದರಲ್ಲಿ ಒಂದು ಅಂತ ಹೇಳಿದ್ರೆ ಕೋಟಿ ಚೆನ್ನಯರು. ಇವರನ್ನ ಹಿಂದಿನಿಂದಲೂ ಅದೆಷ್ಟೋ ಭಕ್ತಿಯಿಂದ ಆರಾಧಿಸಿಕೊಂಡು ಬರಲಾಗ್ತಾ ಇದೆ. ಎಸ್, ಅಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತು ನಾವಿದ್ದೇವೆ. ಎಸ್, ಕೋಟಿ ಚೆನ್ನಯರು ಪಡುಮಲೆಯಿಂದ ಹೊರಟು ಬಂದಾಗ ಈ ಜಾಗದಲ್ಲಿ ಆಡಿ ವಿಶ್ರಾಂತಿಯನ್ನ ಪಡ್ಕೊಂಡು ಮುಂದೆ ಸಾಕ್ತಾರೆ. ಇದೇ ಕ್ಷೇತ್ರ ಮುಂದೆ ಪುಣ್ಯಕ್ಷೇತ್ರವಾಗಿ ಬೆಳಗುತ್ತೆ, ಪುಣ್ಯ ಮಣ್ಣಾಗಿ ಬೆಳಗ್ತಾ ಇದೆ. ಎಸ್, ಅದೇ puttur ತಾಲೂಕಿನ ಅರಿಯಡ್ಕ ಗ್ರಾಮದ ಪಾಪೆ ಮಜಲಿನ ಬೇಂಗತಡ್ಕದಲ್ಲಿರುವಂತಹ ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ. ಇಲ್ಲಿ ಇದೇ ತಿಂಗಳ ಇಪ್ಪತ್ತ ಒಂದು ಮತ್ತು ಇಪ್ಪತ್ತ ಎರಡರಂದು ಬ್ರಹ್ಮ ಕಲಶೋತ್ಸವ ನಡೀಲಿಕ್ಕಿದೆ. ಎಸ್, ಹಾಗಾಗಿ ಇಲ್ಲಿ ಭರದಿಂದ ಸಿದ್ಧತೆಗಳು ನಡೀತಾ ಇದೆ, ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇದೆ. ಇಲ್ಲಿನ ಊರಿನ ಭಕ್ತರೆಲ್ಲ ಸೇರ್ಕೊಂಡು ಅತ್ಯಂತ ಶ್ರದ್ಧೆಯಿಂದ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಕಾರ್ಯದಲ್ಲಿ ತಾವು ಕೂಡ ಭಾಗಿಯಾಗ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇದೆ, ಹಾಗೇನೆ ಕ್ಷೇತ್ರದ ಹಿನ್ನೆಲೆ ಏನು, ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಜೀರ್ಣೋದ್ಧಾರದ ಮುಂದಾಳು ಏನ್ ಹೇಳ್ತಾರೆ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಇತಿಹಾಸ ಪ್ರಸಿದ್ಧ ಬ್ರಹ್ಮ ಬೈದರ್ಕಳ ಗರಡಿ ಪಾಪೆ ಮಜಲಿನಲ್ಲಿ ಬ್ರಹ್ಮ ಕಲಶೋತ್ಸವ ನಡೀಲಿಕ್ಕಿದೆ. ಹಾಗಾಗಿ ಕ್ಷೇತ್ರದಲ್ಲಿ ಭರದಿಂದ ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇರುವಂತದ್ದು ನಾವು ನೋಡ್ಬೋದು. ಇಲ್ಲಿ ಜೆ ಸಿ ಬಿಯಿಂದ ಕೆಲಸ ಕಾರ್ಯಗಳು ನಡೀತಾ ಇರುವಂತದ್ದು. ಹಾಗೇನೆ ಊರಿನ ಭಕ್ತರೆಲ್ಲ ಅತ್ಯಂತ ಭಕ್ತಿಯಿಂದ ಬಂದು ನಾವು ಕೂಡ ಜೀರ್ಣೋದ್ಧಾರ ಕಾರ್ಯದಲ್ಲಿ ಭಾಗಿಯಾಗಬೇಕು ಅಂತ ಪ್ರತಿಯೊಬ್ಬರು ಕೂಡ ಶ್ರದ್ಧಾ ಭಕ್ತಿಯಿಂದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ಮಹಿಳೆಯರಾಗಿರ್ಬೋದು, ಮಹಿಳೆಯರು ಇಟ್ಟಿಗೆಯನ್ನು ಆಚೀಚೆ ಕೊಂಡೋಗುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಹಾಗೇನೆ ಬೇರೆ ಬೇರೆ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥದ್ದು. ಹಾಗೇನೆ ನಾವು ನೋಡ್ಬೋದು ಗರಡಿಯನ್ನ ಕೂಡ, ಗರಡಿಯಲ್ಲಿ ಕೂಡ ಕೆಲಸ ಕಾರ್ಯಗಳು ನಡೀತಾ ಇರುವಂಥದ್ದು. ಹೆಂಚು ಹಾಕುವಂಥ ಕೆಲಸ ಆಗಿರ್ಬೋದು, ಬಾಗಿಲನ್ನ ಜೋಡಿಸುವಂಥ ಕೆಲಸ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕೂಡ ಅತ್ಯಂತ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ನಡೀತಾ ಇದೆ. ಎಸ್, ಹಾಗೇನೆ ಪ್ರತಿಯೊಬ್ಬರು ಕೂಡ ಬ್ರಹ್ಮ ಬೈದರ್ಕಳ ಗರಡಿಗೆ ಬಂದು ಕ್ಷೇತ್ರದಲ್ಲಿ ನಡೆಯುವಂತಹ ನೇಮೋತ್ಸವದಲ್ಲಿ ಭಾಗಿಯಾಗಿ ಹಾಗೇನೆ ಶ್ರೀದೇವರ ಕೃಪೆಗೆ ಪಾತ್ರರಾಗಿ. ಎಸ್, ಹಾಗೇನೆ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಜೀರ್ಣೋದ್ಧಾರ ಕಾರ್ಯಗಳನ್ನ ನೋಡೋದು ಅಂತ ಹೇಳಿದ್ರೆ, ಇಲ್ಲಿ ಈ ಹಿಂದೆ ಸಣ್ಣದಾಗಿತ್ತು ಗರಡಿ. ಆ ಗರಡಿಯಲ್ಲಿ ನೇಮೋತ್ಸವ ನಡೀತಾ ಇತ್ತು ಪ್ರತಿ ವರ್ಷ ಕೂಡ. ಆದ್ರೆ ಈ ವರ್ಷದಿಂದ ನೂತನವಾದಂತಹ ಗರಡಿಯನ್ನ ನಿರ್ಮಿಸಿ ಈ ನೂತನವಾದ ಗರಡಿಯಲ್ಲಿ ಇದೇ ತಿಂಗಳ ಇಪ್ಪತ್ತ ಒಂದು ಮತ್ತು ಇಪ್ಪತ್ತ ಎರಡರಂದು ಅತ್ಯಂತ ವಿಜೃಂಭಣೆಯಿಂದ ಬ್ರಹ್ಮ ಕಲಶೋತ್ಸವ ನಡೀಲಿಕ್ಕಿದೆ. ಎಸ್, ಹಾಗಾಗಿ ನೀವೆಲ್ಲರೂ ಕೂಡ ಬ್ರಹ್ಮ ಬೈದರ್ಕಳ ಗರಡಿಯಲ್ಲಿ ನಡೀತಾ ನಡೆಯುವಂತಹ ಬ್ರಹ್ಮ ಕಲಶೋತ್ಸವದಲ್ಲಿ ಭಾಗಿಯಾಗಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಆಡಳಿತ ಸಮಿತಿಯ ಕಾರ್ಯದರ್ಶಿಯಾಗಿರುವಂತಹ ತ್ರಿವೇಣಿ ಕರುಣಾಕರ ಪೆರುವೋಳಿ ಮೇಡಮ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್, ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ, ಒಂದೆರಡು ಮಾತು ಕ್ಷೇತ್ರದ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ.
ನಾನು ತ್ರಿವೇಣಿ ಕರುಣಾಕರ ಪೆರೋಡಿ ಅಂತ ಹೇಳಿ ಆಡಳಿತ ಸಮಿತಿಯ ಕಾರ್ಯದರ್ಶಿ. ಇಲ್ಲಿನ ಬೇಂಗದಡ್ಕ ಗರಡಿಯ ಮುಕ್ತೇಶರಾದ ಎಂ ಎಸ್ ಕೇಶರವರ ಮಗಳು. ಪಾಪೆಮಜಲ್ ಗರಡಿ ಅಂದರೆ ಅದು ಬೈದರ್ಗಲ ಒಂದು ಪುಣ್ಯಕ್ಷೇತ್ರ. ಪಡುಮಲೆಯಿಂದ ಕೋಟಿ-ಚೆನ್ನಯರು ಇಳಿದು ಬಂದು ಇಲ್ಲಿ ವಿಶ್ರಮಿಸಿದ ಕ್ಷೇತ್ರವೆಂದು ಪ್ರಸಿದ್ಧಿಯಾಗಿದೆ. ಹಾಗೆಯೇ ಸುಮಾರು ನೂರೈವತ್ತು ವರ್ಷಕ್ಕೆ ಹಿಂದೆ ಕುಕ್ಕ ಪೂಜಾರಿಯವರು ತಮಗೆ ಮಕ್ಕಳಿಲ್ಲವೆಂದು ಹರಕೆ ಹೇಳುತ್ತಾರೆ. ಅದೇ ರೀತಿ ಅವರಿಗೆ ಮಕ್ಕಳಾಯಿತು. ಆನಂತರ ಅವರು ಈ ಗರಡಿಯನ್ನು ಇಲ್ಲಿ ನಿರ್ಮಿಸಿದರು. ಅವರ ಅವರು ವರ್ಷ ವರ್ಷ ನೇಮ ಕೊಡ್ತಾ ಬಂದರು. ಅವರ ನಂತರ ಅವರ ಮಗ ಎಲ್ಯಣ್ಣ ಪೂಜಾರಿಯವರು ಕೂಡ ಈ ಗರಡಿಯಲ್ಲಿ ನೇಮ ಕೊಡ್ತಾ ಬಂದರು. ನಂತರ ಕಾರಣಾಂತರದಿಂದ ಅವರು ಈ ಸ್ಥಳ ಬಿಟ್ಟು ಬೇರೆ ಕಡೆ ಹೊರಟೋದರು. ಹಾಗೆ ಹೊರಟೋದ ನಂತರ ಇಲ್ಲಿ ಸ್ಥಳೀಯರಾದ ಉಮ್ಮಣ್ಣ ಪೂಜಾರಿಯವರು ಈ ಗರಡಿಯಲ್ಲಿ ನೇಮ ಕೊಡ್ತಾ ಬಂದರು. ಅವರ ನಂತರ ಒಂದು ವರ್ಷ ರಾಘವ ಪೂಜಾರಿ ಅಂತೇಳಿ ಇಲ್ಲಿಯ ಸ್ಥಳೀಯವರು ಅವರು ಕೂಡ ನೇಮ ಕೊಡ್ತಾ ಬಂದರು. ನಂತರ ಇಲ್ಲಿಯ ಸ್ಥಳೀಯ ಕೃಷ್ಣ ಭಟ್ ಅಂತೇಳಿ ಅವರು ಈ ನಮ್ಮ ತಂದೆಗೆ ಇಲ್ಲಿಯ ಗರಡಿಯ ಜವಾಬ್ದಾರಿಯನ್ನು ಕೊಟ್ಟರು. ಆನಂತರ ನನ್ನ ತಂದೆ ಒಂದು ಹದಿನೈದು ವರ್ಷ ಇಲ್ಲಿ ನೇಮ ಕೊಡ್ತಾ ಬಂದರು. ಕಾರಣಾಂತರದಿಂದ ನಂತರ ನನ್ನ ದೊಡ್ಡಪ್ಪನಿಗೆ ಮುಕ್ತೇಶ್ವರ ಜವಾಬ್ದಾರಿ ಸಿಕ್ಕಿತು. ಅವರು ಮೂವತ್ತೈದು ವರ್ಷದಿಂದ ಪ್ರತಿ ವರ್ಷ ನೇಮ ಕೊಡುತ್ತಾ ಬಂದರು ಈಗ ಹಿಂದಿದ್ದ ಗರಡಿಗೆ. ಕಳೆದ ವರ್ಷ ಅವರು ದೈವಾಧೀನರಾದರು. ಆನಂತರ ಪುನಃ ನನ್ನ ತಂದೆಗೆ ಜವಾಬ್ದಾರಿ ಬಂತು. ಆದರೆ ಅವರಿಗೆ ವಯಸ್ಸಾಗಿದೆ, ಎಲ್ಲ ಜವಾಬ್ದಾರಿ ತಗೊಂಡು ಅವರು ನಿರ್ವಹಿಸಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ನಾನು ಅದರ ಎಲ್ಲ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಂಡು ನೇಮ ಕಳೆದ ಸಲ ನೇಮ ಕೊಟ್ಟೆ. ನಂತರ ನನ್ನ ಮನಸ್ಸಿಗೆ ಆಯಿತು, ಎಲ್ಲ ಈ dakshina kannada ಜಿಲ್ಲೆಯ ಎಲ್ಲ ಗರಡಿಗಳು ಜೀರ್ಣೋದ್ಧಾರವಾಗ್ತಾ ಉಂಟು, ಆದರೆ ನಮ್ಮ ಕ್ಷೇತ್ರ ಒಂದು ಹಾಗೇ ಉಳಿದಿದೆ. ನೀವು ನೋಡಿರ್ಬೋದು ಹಿಂದಿನ ಗರಡಿ ಬರೀ ಚಿಕ್ಕದಾದಂಥ ಸಣ್ಣದಾದಂಥ ಒಂದು ಗರಡಿ. ಹಾಗೆಯೇ ನಾನು ಪ್ರಶ್ನೆಯ ಮೂಲಕ ಅದಕ್ಕೆ ಪರಿಹಾರವನ್ನೆಲ್ಲ ಮಾಡಿಕೊಂಡು ಜನವರಿ ಹದಿನೈದಕ್ಕೆ ಶಿಲಾನ್ಯಾಸ ಮಾಡಿ ನಾವು ಗರಡಿಯ ಕೆಲಸವನ್ನು ಆರಂಭ ಮಾಡಿದ್ದೇವೆ. ಹಾಗೆ ಕೇವಲ ಒಂದು ಎರಡೂವರೆ ತಿಂಗಳು ಕೂಡ ಆಗಲಿಲ್ಲ, ನಮ್ಮ ಜೀರ್ಣೋದ್ಧಾರದ ಎಲ್ಲ ಕೆಲಸ ಆಗ್ತಾ ಈ ಗರಡಿ ಇನ್ನು ಬ್ರಹ್ಮ ಕೆಲಸಕ್ಕೆ ಸಿದ್ಧವಾಗಿ ನಿಂತಿದೆ. ನಾಡಿದ್ದು ಬರುವ ಮಾರ್ಚ್ ಇಪ್ಪತ್ತೊಂದು ಇಪ್ಪತ್ತೆರಡು ಗುರುವಾರ ಶುಕ್ರವಾರದಂದು ಬ್ರಹ್ಮ ಕಲಶ ದಿವಸ ತಾವೆಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಬ್ರಹ್ಮ ಬೈದರ್ಕಳ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು. ಈ ಕ್ಷೇತ್ರವನ್ನು ತಮ್ಮೆಲ್ಲರ ಆಗಮನದಿಂದ ಪ್ರಸಿದ್ಧಿ ಪಡೆಯುವಂತೆ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ತೇನೆ.
ಕ್ಷೇತ್ರದ ಆಡಳಿತ ಮುಕ್ತೇಸರಾಗಿರುವಂತಹ ಎಂ ಎಸ್ ಕೇಶವ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಕ್ಷೇತ್ರ ಅಭಿವೃದ್ಧಿ ಆವೊಂದುಂಡು, ಒಂಜಿ ರಡ್ಡು ಪಾತೆರ.
ಅಂದ್ ಆಂಡ್ ಉಂದು ಉಂದು ಆವೊಡು ಪಂಡ ನೆಕ್ಕ್ ಪೂರ್ತಿ ಎನ್ನ ಮಗಳು ಸ್ಫೂರ್ತಿ. ಅಜಿಪತ್ತಾಜಿನ ಇಸಿರ್ತ್ ಇರುವ ವರ್ಷ ಯಾನ್ ನಡಪತ್ತಿತ್ತೆ. ಐತೊಕ ಆರ್ ಎಂಕ್ ಕೊರ್ನಾರ್ ಕೃಷ್ಣ ಭಟ್ರು ತೀರ್ ಪೋಯೆರ್. ಆರ್ನ ಮಗೆ ಎನ್ನ ಅಣ್ಣಗ್ ಬುಡ್ದು ಕೊರಿಯೆರ್. ನಲ್ಪ ವರ್ಷ ಎನ್ನ ಅಣ್ಣೆ ನಡಪಾಯೆರ್. ಅಂಚ ಅಜ್ಪ ವರ್ಷ ಎಂಕಲ್ನ ಕೈಟ್ ಉಂಡು. ಆಂಡ ಜೀರ್ಣೋದ್ಧಾರದ ಒಂಜಿ ಉಂದು ಪೂರ್ತಿ ಜವಾಬ್ದಾರಿ ಎನ್ನ ಮಗಳು ದೆತ್ತೊಂಡಲ್. ಆಂಡ ಈತ್ನೇಟ ಬಾರಿ ಪೊರ್ಲುಡು ಕೆಲಸ ಆವೊಂದುಂಡು. ಎಲ್ಲೊಂಜಿ ಇರುವತ್ತೊಂಜಿ ಇರುವತ್ತೆರಡೆಗ್ ನೇಮ ಆವೊಡು. ಅಯ್ ವಾ ಒಂಜಿ ವಿಘ್ನಲ ಇತ್ನೇಟ ಬತ್ತಿಜಿ, ಬಾರಿ ಪೊರ್ಲುಡು ನಡತುಂಡು. ಅವು ಎಂಕ್ ಬಾರಿ ಸಂತೋಷ.
ಜೀರ್ಣೋದ್ಧಾರ ಸಮಿತಿಯ ಉಪಾಧ್ಯಕ್ಷರಾಗಿರುವಂತಹ ರಾಘವ ಪೂಜಾರಿ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಉಂಟು, ಕೆಲಸಗಳು ಕೂಡ ಭರದಿಂದ ಸಾಗ್ತಾ ಇದೆ, ಕ್ಷೇತ್ರದ ಬಗ್ಗೆ.
ಕ್ಷೇತ್ರದ ಬಗ್ಗೆ ಈ ಕ್ಷೇತ್ರದ ಬಗ್ಗೆ ಅಂದರೆ ಈ ಕ್ಷೇತ್ರವು ಬಹುಕಾಲ ಬ ಸುಮಾರು ಒಂದು ಶತಮಾನದ ಮೊದಲೇ ಇದ್ದ ಇದ್ದಂಥ ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಈ ಆ ಕಾಲದಿಂದ ಈ ಕಾಲದವರೆಗೆ ಒಂದು ಒಂದು ವರ್ಷವೂ ಬಿಡದೆ ನೇಮೋತ್ಸವ ನಡೆಯುತ್ತಾ ಬಂದಿತ್ತು ಬರ್ತಿತ್ತು. ಕೆಲವಾರು ಜನಗಳು ಇದನ್ನು ನೇಮೋತ್ಸವವನ್ನು ನಡೆಸ್ತಾ ಇದ್ದರು. ಆದರೆ ಇತ್ತೀಚೆಗೆ ಕೆಲವೊಂದು ನಲವತ್ತು ನಲವತ್ತೈದು ವರ್ಷದಿಂದ ಈಚೆಗೆ ಮುಕುಂದ ಎಂಬುವರು ಮುಕುಂದ ಎಂಬುವರು ಶಾ ಇಲ್ಲಿ ಶಾಂತಿವನ ಮುಕುಂದ ಎಂಬುವರು ಇದರ ನೇಮೋತ್ಸವವನ್ನು ನಡೆಸುತ್ತಾ ಬರ್ತಿದ್ದರು. ಆಗ ಆ ಸಮಯದಲ್ಲಿ ಆ ಮೊದಲು ಶತಮಾನದಿಂದ ಈವರೆಗೂ ಇಲ್ಲಿ ಒಂದು ಸಣ್ಣ ಗರಡಿ ಇತ್ತು. ಸಣ್ಣ ಗರಡಿ ಅಂದರೆ ಚಿಕ್ಕದಾಗಿತ್ತು, ಅದು ಅಷ್ಟೊಂದು ಅಜೀರ್ಣಾವಸ್ಥೆಯಲ್ಲಿತ್ತು. ಹಾಗೆ ಹಾಗಾಗಿ ಆಗುವಾಗ ಅವರು ಮುಕುಂದ ಎಂಬುವರು ಕಳೆದ ವರ್ಷ ದೈವಾಧೀನ ಆಗಿ ಹೋಗಿದ್ದಾರೆ. ಆ ನಂತರ ಅವರ ತಮ್ಮನ ಮಗಳು ತ್ರಿವೇಣಿ ಎಂಬುವರು ಮುಂದಾಳುತನವನ್ನು ವಹಿಸಿಕೊಂಡು ಕರಿವಸ ನೇಮೋತ್ಸವವನ್ನು ನಡೆಸಿದರು. ಆ ನೇಮೋತ್ಸವವನ್ನು ನಡೆಸುವಾಗ ಇಲ್ಲಿ ಅವರು ಹೇಳಿದರೇನೆಂದರೆ, ನಾನು ಈ ಕ್ಷೇತ್ರದಲ್ಲಿ ಗರಡಿಯನ್ನು ನಿರ್ಮಾಣ ಹೊಸ ಗರಡಿಯನ್ನು ನಿರ್ಮಾಣ ಮಾಡಿ ಇಲ್ಲಿ ವೈದ್ಯರುಗಳ ಒಂಜಿ ಒಂದು ಜೀರ್ಣೋದ್ಧಾರವನ್ನು ಮಾಡಿ ನೇಮೋತ್ಸವವನ್ನು ಮುಂದಕ್ಕೆ ನಡೆಸಬೇಕೆಂಬ ಮನಸ್ಸನ್ನು ಇಟ್ಟುಕೊಂಡಿದೆ, ಮನ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡಿದ್ದೇನೆ. ಈ ನಿರ್ಧಾರ ಪ್ರಕಾರ ಬರುವ ವರ್ಷ ಗರಡಿಯನ್ನು, ಹೊಸ ಗರಡಿಯನ್ನು ನಿರ್ಮಾಣ ಮಾಡಿ ಅದರಲ್ಲಿ ವಿಜೃಂಭಣೆಯಿಂದ ಈ ನೇಮೋತ್ಸವವನ್ನು ನಡೆಸುತ್ತೇನೆ ಎಂಬ ಎಂಬ ಹೆಂಗಸಾದರೂ ಹೆಂಗ ನಾನು ಹೆಂಗಸಾದರೂ ನಡೆಸುತ್ತೇನೆ ಎಂಬ ವಾಗ್ದಾನವನ್ನು ಮಾಡಿದರು. ಅದೇ ಪ್ರಕಾರ ಏನು ಮಾಡಿದ್ದಾರೆ ಅಂದರೆ, ಈ ವರ್ಷಕ್ಕೆ ಸ್ವಲ್ಪ ಸಮಯದ ಅಭಾವ ಆಯಿತು. ಆದರೂ ಅವರು ಈ ಕೆಲಸಗಳನ್ನು ಪೂರ್ತಿ ಮಾಡಿ ಇಂದು ನಾಳೆ ನಾಡಿದಾಗಿ ಎರಡು ಮೂರು ದಿವಸದೊಳಗೆ ಜೀರ್ಣೋದ್ಧಾರ ಮಾಡಿ ಇಪ್ಪತ್ತೊಂದು ತಾರೀಕು ಆರಂಭ ಮಾಡಿ ಇಪ್ಪತ್ತು ಎರಡು ತಾರೀಕಿನಲ್ಲಿ ನೇಮೋತ್ಸವವನ್ನು ನಡೆಸುವುದಾಗಿ ಅವರು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಹಾಗೆ ಅವರು ಅವರಿಗೆ ಅವರೇನೆಂದರೆ ಒಂದು ಹೆಂಗಸಾಗಿ ಅವರು ನಮ್ಮ ಈ ನೇಮೋತ್ಸವದ ಈ ಗರಡಿ ಸ್ಥಾನವನ್ನು, ಈ ಕ್ಷೇತ್ರವನ್ನು ಒಂದು ಜೀರ್ಣೋದ್ಧಾರ ಮಾಡಿ ನಡೆಸಿದಂಥ ಅವರಿಗೆ ನಮ್ಮೆಲ್ಲರ ಕೃತಜ್ಞತೆಗಳು.
ಕ್ಷೇತ್ರದ ವಾಸ್ತುತಜ್ಞರಾಗಿರುವಂತಹ ಜನಾರ್ದನ ಬಂಗೇರ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಕ್ಷೇತ್ರ ನೋಡಿದ್ವಿ ನಾವು, ತುಂಬಾನೇ ಚೆನ್ನಾಗಿ ಮೂಡಿ ಬರ್ತಾ ಇದೆ, ಕಾರಣಿಕದ ಕ್ಷೇತ್ರವಾಗಿ ಹೊರಹೊಮ್ತಾ ಇದೆ. ಒಂದೆರಡು ಮಾತು ಈ ಹೊತ್ತಿನಲ್ಲಿ.
ಈ ಕ್ಷೇತ್ರದ ಬಗ್ಗೆ ಹೇಳಬೇಕಿದ್ರೆ ಅದು ಬಾ ಅತಿ ಪುರಾತನವು, ಹಾಗೆ ತುಂಬ ಕಾರಣಿಕದ ಕ್ಷೇತ್ರ ಆಗಿ ಮೂಡಿ ಬಂದಿದೆ. ಅಂದರೆ ಸ್ವಲ್ಪ ಸಮಯದಲ್ಲಿ ನನ್ನ ಒಂದು ಸರ್ವೀಸಲ್ಲೇ ಇದು ಇಷ್ಟು ಬೇಗ ನಡೆದು ಬಂದ ಗರಡಿ ಅಂತ ಹೇಳಿದರೆ ಇದೇ. ಮತ್ತು ಹದ್ ಹದಿನಾರು ಕೋಲು ಗಾಯದ ಗರಡಿಯಾಗಿ ಹದಿನಾರು ಕೋಲು, ನಾಲ್ಕು ಕೋಲು ಅಗಲ, ಹದಿನಾರು ಕೋಲು ಎಂಟು ಕೋಲು ಅಗಲ, ಹದಿನಾರು ಕೋಲು ಉದ್ದಕ್ಕೆ ನಿರ್ಮಾಣ ಅದ ಅದರ ಇದು ಅದರ ಗರುಡಿಯ ಇದರ ಸಂಪ್ರದಾಯದಂತೆ ಅದರ ಆಯಾ ನಿರ್ಮಾಣ ಮಾಡಿದ್ದೇವೆ. ನಿರ್ಮಾಣ ಮಾಡಿದ್ರು ಮಾಡಿದ್ರಿಂದಲೂ ಅದು ಅತಿ ಶೀಘ್ರವಾಗಿ ಮೂಡಿ ಬಂದಿದೆ. ಅದರಿಂದ ಅದು ದೆ ಬೈದೂರುಗಳ ಅನುಗ್ರಹ ಅಂತ ನೆನೆಸಿಕೊಂಡು ನಾವು ಮಾಡಿದ್ದು. ಅದಕ್ಕೆ ಎಲ್ಲ ಫಲ ಸಿಕ್ಕಿದೆ. ಇನ್ನು ಇಪ್ಪತ್ತೊಂದು ತಾರೀಕಿಗೆ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ನಡೆದು ಮತ್ತು ಇಪ್ಪತ್ತೆರಡು ತಾರೀಕಿಗೆ ನೇಮೋತ್ಸವ ವಿಜೃಂಭಣೆಯಿಂದ ನಡೆಯಲಿದೆ. ಇಷ್ಟೆಲ್ಲ ಒಳ್ಳೆಯ ಇದರಿಂದ ನಡೆದ ಕಾರಣ ಅದು ಭಾರಿ ಚಂದದಲ್ಲಿ ನಡಿಬೋದು ಅಂತ ನಿರೀಕ್ಷೆ ಇದೆ.
ಕಾರ್ಯಾಲಯ ಸಮಿತಿಯ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂತಹ ಅಶೋಕ್ ಪೂಜಾರಿ ಬೊಳ್ಳಾಡಿ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಜೀರ್ಣೋದ್ಧಾರ ಆಗ್ತಾ ಇದೆ ಸರ್, ಈ ಹೊತ್ತಿನಲ್ಲಿ ಕ್ಷೇತ್ರದ ಬಗ್ಗೆ ಒಂದೆರಡು ಮಾತು ಹೇಳೋದು.
ಇಲ್ಲಿ ಅರಿಯಡ್ಕ ಗ್ರಾಮದಲ್ಲಿ ಬೇಂಗದಡ್ಕ ಎಂಬ ಈ ಗರಡಿಯು ಸುಮಾರು ಪುರಾತನದ ಗರಡಿಯಾಗಿದ್ದು, ಇವರು ನಮ್ಮ ಕೇಶವರು ಮತ್ತು ಅವರ ಮಗಳು ತ್ರಿವೇಣಿ ಪೆರೋಡಿ ಇವರು ಕೂಡ, ಇವರು ಮತ್ತು ಮಕ್ಕಳು ಎಲ್ಲರೂ ಸೇ ನಾವು ಮತ್ತು ಗ್ರಾಮದವರೆಲ್ಲ ಸೇರಿಕೊಂಡು ರಾಜೀವರ ಇದ್ದಾರೆ. ಹಾಗೆ ಎಲ್ಲರೂ ಸೇರಿಕೊಂಡು ಈ ಗರಡಿ ಗರಡಿಯ ಒಂದು ಕೆಲಸ ಮಾಡಬೇಕಂತ ಚಿಂತನೆ ಮಾಡುವಾಗ ಎಲ್ಲರ ಸಹಕಾರದೊಂದಿಗೆ ಮಾಡುವ ಅಂತೇಳಿ ನಮ್ಮ ತ್ರಿವೇಣಿಕ ಅವರು ಕೂಡ ಹೇಳಿದರು. ಹಾಗೆ ನಮ್ಮ ಎಲ್ಲರ ಸಹಕಾರ ತಗೊಂಡು ನಮ್ಮ ತ್ರಿವೇಣಿಯಕ್ಕೆ ಹೆಚ್ಚಿನ ಮುತುವರ್ಜಿಯನ್ನು ತಕ್ಕೊಂಡು ಒಳ್ಳೆಯ ಗರಡಿ ನಿರ್ಮಾಣದ ಹಂತದಲ್ಲಿ ಇದ್ದೇವೆ. ಅದು ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಜೀರ್ಣೋದ್ಧಾರ ಕೂಡ ಆಗಲಿಕ್ಕಿದೆ, ನೇಮೋತ್ಸವ ಕೂಡ ಆಗಲಿಕ್ಕೆ ಉಂಟು. ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ.
ವೀಕ್ಷಕರೇ, ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿರುವಂತಹ ರಾಜೀವ ರೈ ಕುತ್ಯಾಡಿಯವರು ಶುಭ ಹಾರೈಕೆಯನ್ನು ತಿಳಿಸಿದ್ದಾರೆ. ಇದು ಅವರು ತಿಳಿಸಿರುವಂಥದ್ದು ತ್ರಿವೇಣಿ ಮೇಡಮ್ಗೆ. ಅವರಿಗೆ ಅನಾರೋಗ್ಯ ಇರೋದ್ರಿಂದ ಮಾತನಾಡೋದಕ್ಕೆ ಆಗದ ಕಾರಣದಿಂದಾಗಿ ಅವರು ಚೆನ್ನಾಗಿ ಬರೆದು ಶುಭ ಹಾರೈಕೆಯನ್ನು ಹೇಳಿದ್ದಾರೆ. ನಾನಿಲ್ಲಿ ಓದಿ ಹೇಳ್ತೇನೆ. ತ್ರಿವೇಣಿ ಮೇಡಮ್, ನೀವು ಕೂಡ ಕೇಳಿಸ್ಕೊಳ್ಳಿ. ನಾನು ಸಣ್ಣ ಪ್ರಾಯದಲ್ಲಿ ಜಾತ್ರೆ ಎಂದು ನೋಡಿದ್ದು ಬೇಂಗತಡ್ಕದ ಜಾತ್ರೆಯನ್ನ. ಈಗ ಇಲ್ಲಿ ಜೀರ್ಣೋದ್ಧಾರ ನಡೀತಾ ಇದೆ. ಒಂದು ಮಹಿಳೆಯಿಂದ ಇಷ್ಟು ಚಂದವಾಗಿ ಜೀರ್ಣೋದ್ಧಾರ ಆಗಿದ್ದು ಸಂತಸದ ವಿಷಯ. ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ ಅಂತ ಹೇಳಿದ್ದಾರೆ. ಎಸ್, ಇದು ರಾಜೀವ ರೈ ಕುತ್ಯಾಡಿಯವರ ಮಾತು. ಮೇಡಮ್, ನಿಮಗೆ ತುಂಬಾನೇ ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ. ವೀಕ್ಷಕರೇ, ಬೇಂಗತಡ್ಕದ ಶ್ರೀ ಬ್ರಹ್ಮ ಬೈದರ್ಕಳ ಗರಡಿಯಲ್ಲಿ ನಡೀತಾ ಇರುವಂತಹ ಜೀರ್ಣೋದ್ಧಾರ ಕಾರ್ಯಗಳನ್ನ ನೋಡಿದ್ವಿ. ಇದೇ ತಿಂಗಳ ಇಪ್ಪತ್ತೊಂದು ಮತ್ತು ಇಪ್ಪತ್ತ ಎರಡರಂದು ಈ ಕ್ಷೇತ್ರದಲ್ಲಿ ಬ್ರಹ್ಮ ಕಲಶೋತ್ಸವ ನಡೀಲಿಕ್ಕಿದೆ. ಈ ಹಿಂದೆ ಸಣ್ಣದಾಗಿತ್ತು ಇಲ್ಲಿ ಗರಡಿ, ಆದರೆ ಈಗ ತ್ರಿವೇಣಿ ಮೇಡಮ್ ಇವರ ಮುಂದಾಳತ್ವದಲ್ಲಿ ಕ್ಷೇತ್ರ ಅಭಿವೃದ್ಧಿಯನ್ನ ಹೊಂದಿದೆ. ಜೀರ್ಣೋದ್ಧಾರ ಕಾರ್ಯಗಳು ಸಂಪೂರ್ಣವಾಗಿ ನಡೆದು ಈಗ ಇಪ್ಪತ್ತೊಂದು ಮತ್ತು ಇಪ್ಪತ್ತ ಎರಡರಂದು ಬ್ರಹ್ಮ ಕಲಶೋತ್ಸವ ನಡೀಲಿಕ್ಕಿದೆ. ಎಸ್, ಕ್ಷೇತ್ರದ ಹಿನ್ನೆಲೆ ಏನು, ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ನೇಮೋತ್ಸವ ನಡೀತಾ ಇತ್ತು, ಹಾಗೇನೆ ಕ್ಷೇತ್ರದ ಬಗ್ಗೆ ಇಲ್ಲಿರುವಂತಹ ಹಿರಿಯರು ನಮಗೆ ಹೇಳ್ಕೊಟ್ರು. ಎಸ್, ಹಾಗೇನೆ ಮುಂದೆ ಈ ಕ್ಷೇತ್ರಕ್ಕೆ ನೀವು ಕೂಡ ಭೇಟಿ ಕೊಡಿ, ಹಾಗೇನೆ ಕ್ಷೇತ್ರದ ಕಾರಣಿಕವನ್ನ ತಿಳ್ಕೊಂಡು ಮುಂದೆ ಸಾಗೋಣ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಡೀಲ್ ಮತ್ತು ತಿಲಕ್ ರೈ ಜೊತೆ Sumitra, suddi news, Puttur.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.